ನೋಡಿ, ನಾನು ಈ ಥರ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಕಾಣ್ತಿರ್ಬೋದು, ಅಲ್ಲೊಂದು ಪಿಂಕ್ ಬ್ಲೌಸ್ ಮೇಲೆ ತೆಂಗಿನಕಾಯಿ ಮೇಲೆ ಹಾಕಿದ್ದೀನಿ. ಹಾಗೆ ತಾಳಿ ಇಷ್ಟೇ ಹಾಕಿ ನಾನು ಈ ಸಿಂಪಲ್ಲಾಗಿ ಪೂಜೆ ಮಾಡ್ತೀನಿ. ಇದು ಎರಡು ದೀಪ, ಹೊಸ ದೀಪ ತಂದಿದ್ನೆಲ್ಲ ಅದನ್ನು ನಾನು ಇನ್ನು ನವರಾತ್ರಿ ಮುಗಿಯೋವರೆಗೂ ಹಾಗೆ ಇರುತ್ತೆ ಫ್ರೆಂಡ್ಸ್. 24 ಗಂಟೆ ದೀಪನೇ ಇರುತ್ತೆ. ಈ ಥರ ನಾನು ಸಿಂಪಲ್ಲಾಗಿ ಪೂಜೆ ಮಾಡ್ತೇನೆ. ನೋಡಿ, ಇಲ್ಲಿ ಬಂದಿದೆ ಅದೀಗ. ಧನುಷ್, ಇಲ್ಲಿ ಬಂದಿದೆ ಕಣ, ಇಲ್ಲಿದೆ ಇಲ್ಲಿದೆ ಹಾವು. ನೋಡಿ, ಆಯ್ತು ಆಯ್ತು ಆಯ್ತು. ಕಾಸ್ಟ್ಲಿ, 70-80 ಈರುಳ್ಳಿ ರೇಟ್ ಕೂಡ. ಹಸಿದಿದೆ, ಇದೇನು ಒಣ ಗಡ್ಡೆ ಅಲ್ಲ ಯಾವುದಲ್ಲ ಫ್ರೆಂಡ್ಸ, ಹಸಿದು. ಇದು 80 ರೂಪಾಯಿ ಕೆಜಿ. ಈರುಳ್ಳಿ ಒಂದು 2 ಕೆಜಿ ತೊಗೊಂಡಿದ್ದೇನೆ, ಟೊಮೆಟೊ 1 ಕೆಜಿ. ಮತ್ತು ಹಾಗೆ ಸ್ವಲ್ಪ ಇಲ್ಲಿ ಕಾಣಿಸುತ್ತೆ ಎಲ್ಲ, ಸ್ವಲ್ಪ ಇದು ಇದ್ರ ಬಾಳೆಹಣ್ಣು, ಪುಟ್ಟಬಾಳೆ ಸ್ವಲ್ಪ ಅಂದರೆ ಇದ್ರದ್ದು, ಮತ್ತು ಒಂದು ಸ್ವಲ್ಪ ಬಜ್ಜಿ ಮಾಡೋದು ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು, 1 KG. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಬೆಳಗ್ಗೆ ಸ್ನಾನ ಪೂಜೆ ಆಗಲಿಲ್ಲ, ಸ್ನಾನ ಮಾತ್ರ ಆಗಿದೆ ಇವತ್ತು. ಇವತ್ತು ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳು. ಇಂದಿನಿಂದ ನವರಾತ್ರಿ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. 10 ದಿನ, 10 ದಿನನೇ ಸ್ಟಾರ್ಟ್ ಆಗುತ್ತೆ ಅಂತ ಕಾಣಿಸುತ್ತೆ. ಶನಿವಾರ 10-11 ದಿನನೇ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಇವತ್ತಿನಿಂದ ಶಿವರಾತ್ರಿ, ಶಿವರಾತ್ರಿ ಅಲ್ಲ ಸಾರಿ, ನವರಾತ್ರಿ ಸ್ಟಾರ್ಟ್ ಆಯಿತು. ನಾನು ಕೂಡ ನವರಾತ್ರಿ ನವದುರ್ಗೆಯರ ಪೂಜೆ ಮಾಡ್ತೇನೆ. ನಾನು ಇವತ್ತಿನಿಂದ ಸ್ಟಾರ್ಟ್ ಮಾಡ್ತೇನೆ, ನಾನು ನಾಳೆಯಿಂದ ಇಲ್ಲ, ಅಮಾವಾಸ್ಯೆ ಹಿಡಿದು ಸ್ಟಾರ್ಟ್ ಮಾಡ್ತೇನೆ. ನಾನು ಸ್ಟಾರ್ಟ್ ಮಾಡ್ತೇನೆ ಅನ್ನೋಕ್ಕಿಂತ ನಾನು ದೀಪ ಮಾತ್ರ ಹಚ್ತೇನೆ. ಎಷ್ಟು ವಿಜಯದಶಮಿ ಮುಗಿಯುವರೆಗೂ. ಈಗ ಬೆಳಗ್ಗೆ ಪೂಜೆ ಮಾಡುವಾಗ ಇನ್ನು ದೀಪ ಹಚ್ಚಿದರೆ ಇನ್ನು ವಿಜಯದಶಮಿ ಮುಗಿಯುವರೆಗೂ ಅದನ್ನು ನಾನು ನಂದಿಸ್ಲಿಕ್ಕೆ ಬಿಡೋದಿಲ್ಲ. ಆ ಥರ ನಾನು ದೀಪ ಹಚ್ಚಿ ಪೂಜೆ ಮಾಡ್ತೇನೆ ಫ್ರೆಂಡ್ಸ್ 10 ದಿನ. ಹಾಗಾಗಿ ಇವತ್ತಿನಿಂದ ನವರಾತ್ರಿ ಸ್ಟಾರ್ಟ್ ಆಯಿತು ನೋಡಿ. ಈಗ ಕಸ ಗುಡಿಸಿದೆ, ಕಸ ಗುಡಿಸ್ತಾ ಇದ್ದಾಳೆ ಶ್ರೇಯ. ಇವತ್ತು ಅವಳಿಗೂ ಕೂಡ ರಜೆ ಇರೋದ್ರಿಂದ ರಜೆ ಕೊಟ್ಟಿದ್ದಾರೆ. ಅಕ್ಟೋಬರ್ 2ನೇ ತಾರೀಕು ಕೂಡ ನಿನ್ನೆ ಸ್ಪೋರ್ಟ್ಸ್ ಡೇ ಇತ್ತು ಅವ್ರ ಶಾಲೆಯಲ್ಲಿ, ಅದಕ್ಕಾಗಿ ಎರಡು ಆಯ್ತಿತ್ತು, ಇವತ್ತು ರಜೆ ಕೊಟ್ಟಿದ್ದಾರೆ. ಅವಳಿಗೆ ಒಂದು ಕೆಲಸ ಕೊಟ್ಟಿದ್ದೀನಿ, ಕಸ ಗುಡಿಸಿ ಮನೆ ಒರೆಸೋ ಜವಾಬ್ದಾರಿ ಅವಳಿಗೆ ಅಂಥೇಳಿ. ಮತ್ತು ಅವಳೀಗ 9 ಗಂಟೆಗೆ ಅಲ್ಲಿ ಅಮ್ಮಾರ ಮನೆಗೆ ಹೋಗ್ತಾಳೆ. ಸ್ನಾನ ಮಾಡಿ ತಿಂಡಿ ತಿಂದು ಈಗ ನಾನು ಅವಳಿಗೆ ತಿಂಡಿ ಮಾಡಿಕೊಡ್ತೀನಿ. ಮನೆ ಒರೆಸಿ ಸ್ನಾನ ಮಾಡಿ ತಿಂಡಿ ತಿಂದು ಅಲ್ಲಿಗೆ ಹೊರಟ್ಲಂದ್ರೆ ಅವಳೇನು ಬರೋದು ಮಧ್ಯಾಹ್ನ ಮೇಲೆ ಊಟಕ್ಕೆ, ಊಟ ಮಾಡಿ ಮತ್ತೆ ಹೋಗ್ತಾಳೆ. ಇಡೀ ದಿನ ಆ ಕಡೆಗೆ ಹೋಗ್ತೇನಮ್ಮ ಅಂತ ಹೇಳಿದಾಳೆ ಇವತ್ತು ಓದಲಿಕ್ಕೆ.
ಮನೆಯಲ್ಲಿದ್ದರೆ ಈಗ ಧನುಷ್ ಬಂದಿದ್ದಾನೆ. ಯಾಕಂದರೆ ಅವನಿಗೂ ರಜೆ ಟೈಮಲ್ಲಿ ಅಷ್ಟೇ ಫ್ರೀ ಸಿಗೋದು. ಇಡೀ ದಿನ ಶಾಲೆಯಲ್ಲಿ ಇರೋದ್ರಿಂದ ಅವನು ಸ್ವಲ್ಪ ಟಿವಿ ಎಲ್ಲ ನೋಡ್ಬೋದಲ್ಲ ಇಲ್ಲಿ, ಅದಕ್ಕಾಗಿ ಅಂಥೇಳಿ ಅಲ್ಲಿಗೆ ಹೋಗ್ತಾ ಇದ್ದಾಳೆ. ಅವಳದು ಎಕ್ಸಾಮ್ ಇದೆ ಇನ್ನು ಇದೇ ತಿಂಗಳು 21ಕ್ಕೆ ಅರ್ಧ ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಬೇಡ ಅಂಥೇಳಿ ಅವಳು ಅಲ್ಲಿಗೆ ಹೋಗ್ತಾಳೆ ಫ್ರೆಂಡ್ಸ. ನಾನು ಇವತ್ತು ಅಮಾವಾಸ್ಯೆ, ಈ ಸದ್ಯ ಬೇಳೆ ಹಾಕಬೇಕು, ಒಬ್ಬಟ್ಟರೆ ಏನಾದರೂ ನೋಡಬೇಕು, ಕಡಬಾದರೆ ಏನಾದರೂ ಮಾಡಬೇಕು ಫ್ರೆಂಡ್ಸ. ಅದನ್ನು ಪೂಜೆ ಎಲ್ಲ ಮಾಡಬೇಕಾದ್ರೆ ನನಗೆ ಟೈಮ್ ತುಂಬ ಆಗುತ್ತೆ ಇವತ್ತು. ಹಾಗಾಗಿ ಇದೆಲ್ಲ ಮಾಡ್ಕೊಂಡ್ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ಕರೆಕ್ಟ್ ಫ್ರೆಂಡ್ಸ, ನೋಡಿ ಈಗ ನಿನ್ನೆ ರಾತ್ರಿದು ಸ್ವಲ್ಪ ಅನ್ನ ಉಳಿದಿತ್ತು. ಅನ್ನ ಉಳಿದಿರೋದ್ರಿಂದ ಅದನ್ನು ಸ್ವಲ್ಪ ಒಗ್ಗರಣೆ ಹಾಕ್ತಾ ಇದ್ದೀನಿ. ಸಿಂಪಲ್ಲಾಗಿ ಕೊತ್ತಂಬರಿ, ಕರಿಬೇವು ಮತ್ತು ಈರುಳ್ಳಿ, ಟೊಮೆಟೊ, ಸ್ವಲ್ಪ ಚಿಲ್ಲಿ ಪೌಡರು ಈ ಥರ ಎಲ್ಲ ಹಾಕಿ, ಶೇಂಗಾ ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೀನಿ ನೋಡಿ. ಅಂದರೆ ಬೆಳಗಿನ ಚಿತ್ರಾನ್ನ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಅಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಏನು ಅನ್ನ ಇತ್ತಲ್ಲ, ಸುಮ್ಮನೆ ವೇಸ್ಟ್ ಹಾಕಿ ಉಪ್ಪಿಟ್ಟು ಮಾಡೋದು ಬೇಡ ಅಂತೇಳಿ ಬಿಟ್ಟೆ ಫ್ರೆಂಡ್ಸ. ಈಗ ಇದನ್ನು ಹಾಕಿ ಕೊಡ್ತೇನೆ ಎಲ್ಲರಿಗೂ, ತಿಂತಾರೆ ಈಗ. ಶ್ರೇಯ ಆಲ್ರೆಡಿ ಮನೆ ವರ್ಷ ಐತಿ ಈಗ. ನೋಡಿ ಎಷ್ಟು ಟೇಸ್ಟಿಯಾಗಿ ಕಲರ್ಫುಲ್ ಆಗಿರುತ್ತೆ. ನಾನಿಲ್ಲಿ ಮಸಾಲೆ ಖಾರ ಯೂಸ್ ಮಾಡಿರ್ತೀನಿ ಫ್ರೆಂಡ್ಸ. ನಾನು ಮಸಾಲೆ ಖಾರನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಸಾಲೆ ಇರೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿ ಫ್ರೆಂಡ್ಸ್. ಆ ಮಸಾಲೆ ಖಾರ 1 ವರ್ಷ ಇಟ್ಟು ಅಥವಾ 2 ವರ್ಷದವರೆಗೂ ಹಾಳಾಗಲ್ಲ. ಯಾವ ಕಾರಣಕ್ಕೂ ಮಸಾಲೆ ಖಾರ ಹಾಳಾಗಲ್ಲ ಫ್ರೆಂಡ್ಸ್. ಯಾಕಂದ್ರೆ ಅದರಲ್ಲಿ ಒಂದು ಬೊಟ್ಟು ಸಹ ನೀರು ಇರುವುದಿಲ್ಲಲ್ಲ, ಅದಕ್ಕಾಗಿ. ಮತ್ತು ಡ್ರೈ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅದು. ನೋಡಿ ಈಗ ರೆಡಿಯಾಗಿದೆ. ಗ್ಯಾಸನ್ನು ಆಫ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಬಿಟ್ಟುಬಿಡ್ತೇನೆ. ಒಂದು ಮುಚ್ಚಳ ಮುಚ್ಚಿ ಬಿಡ್ತೇನೆ ಫ್ರೆಂಡ್ಸ. ಈಗ ಯಜಮಾನ್ರು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ದರು. ಗಂಧ ಕೂಡ ತಂದಿದ್ದಾರೆ ನೋಡಿ, ಮತ್ತು ಹೂ ಕೂಡ ಇದೆ. ಬಟ್ಟೆ ಇರೋದ್ರಿಂದ ತಲೆ ಸ್ನಾನ ಮಾಡಿದ್ದೀನಿ. ಬಟ್ಟೆ ಇರೋದ್ರಿಂದ ಹೂ ಆಮೇಲೆ ಹಾಕೋತೀನಿ ಫ್ರೆಂಡ್ಸ. ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹಾಗೆಲ್ಲ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ ಫ್ರೆಂಡ್ಸ. ಬಂದು ಪಟ್ನ ಮೆಸೇಜ್ ಹಾಕಿ ಹೋಗಿಬಿಡ್ತೀರಿ, ವ್ಯೂಸೇ ಬರ್ತಾಯಿಲ್ಲ. ಅದಕ್ಕಾಗಿ ಫ್ರೆಂಡ್ಸ ಈಗ ನಾನು ಮತ್ತೆ ಈಗ ಬೇರೆ ಕೆಲಸ ಸ್ಟಾರ್ಟ್ ಮಾಡ್ಕೊತೇನೆ.
ಫ್ರೆಂಡ್ಸ ನೋಡಿ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೇಳೆ ಕುದಿಸಿದ್ದೀನಿ. ಅಲ್ಲಿ ಬೇಳೆ ಬೆಲ್ಲ ಕುದಿಸಿದ್ದೀನಿ. ಸ್ವಲ್ಪ ಮಿದು ಆಯಿತು ಬೇಳೆ, ಬೆಲ್ಲ ಜಾಸ್ತಿ ಹಾಕಿಬಿಟ್ಟೆ. ಅದಕ್ಕೊಂದು ಸೀಕ್ರೆಟ್ ಹಾಕಿದೆ, ಅದಕ್ಕೊಂದು ಸೀಕ್ರೆಟ್ ಹಾಕಿದ್ದೀನಿ. ಅದನ್ನು ಒಂದಿನ ಒಬ್ಬಟ್ಟು ಮಾಡುವಾಗ ಹೇಳ್ತೀನಿ ಏನಂಥೇಳಿ, ತೋರಿಸ್ತೇನೆ ನಿಮಗೆ. ತುಂಬ ಅಂದರೆ ತುಂಬ ಮಿದುವಾಗಿತ್ತು ಫ್ರೆಂಡ್ಸ್ ಇದು, ಅಂದರೆ ನೀರು ಥರ ಆಗಿಬಿಟ್ಟಿತ್ತು. ಇದನ್ನು ನಾನೀಗ ಗಟ್ಟಿ ಮಾಡ್ಕೊಂಡೆ, ಒಂದು ಸೀಕ್ರೆಟ್ ಹಾಕಿ. ನಮ್ಮ ಕಡೆ ಎಲ್ಲ ಹಾಕ್ತಾರೆ ಅದನ್ನು. ಆ ಥರ ಹಾಕಿದಾಗ ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಟ್ಟಾಗಲಿ ಏನೇ ಆಗಲಿ. ನೋಡಿ ಈಗ ಎಷ್ಟು ಗಟ್ಟಿಯಾಗಿದೆ ಅಲ್ಲ ಹೂರಣ. ಇದನ್ನೀಗ ಆರ್ಲಿಕ್ಕೆ ಬಿಡ್ತೀನಿ, ಸ್ವಲ್ಪ ಹೊತ್ತು ಆರಲಿ. ಈಗ ಇಲ್ಲಿ ಈಚೆ ಇಡ್ತೀನಿ ಇದನ್ನು. ಇಲ್ಲಿ ಈರುಳ್ಳಿ ಕೂಡ ಸುಟ್ಕೋತೀನಿ ಒಂದು. ನೋಡಿ ಇಲ್ಲಿ ಈರುಳ್ಳಿ ಸುಡ್ಲಿಕ್ಕೆ ಇಡ್ತೀನಿ ಸ್ವಲ್ಪ, ಸಾಂಬಾರು ಮಾಡಲಿಕ್ಕೆ. ಕಾಯಿ ಮೆಣಸು, ಇಷ್ಟೇ ಕಾಯಿ ಮೆಣಸು ಹಾಕ್ತೀನಿ ಸಾಂಬಾರಿಗೆ, ಸಿಕ್ಕಾಪಟ್ಟೆ ಖಾರ ಆಗುತ್ತೆ ಫ್ರೆಂಡ್ಸ್ ಇದು. ಹಾಗಾಗಿ ಇಲ್ಲಿ ಸ್ವಲ್ಪ ಕಟ್ ಬಂದಿದೆ ಒಬ್ಬಟ್ಟದ್ದು. ಮತ್ತು ಇದೆಲ್ಲ ಪಾತ್ರೆ ಸ್ವಲ್ಪ ಇಲ್ಲಿಟ್ಟಿದ್ದೀನಿ ಕೆಳಗಡೆದು, ಯಾಕಂದರೆ ಅಲ್ಲಿ ಪೂಜೆ ಮಾಡ್ಬೇಕಂಥೇಳಿ. ಈಗ ಇದು ಚೆನ್ನಾಗಿ ಆರಲಿ, ನಂತರ ಮಿಕ್ಸಿಗೆ ಹಾಕೋತೀನಿ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಹೂರಣ. ಕರ್ಚಿಕಾಯಿ ಮಾಡಲಿಕ್ಕಾಯಿತು, ಇಲ್ಲಾಂದರೆ ಇದಕ್ಕೂ ಆಗುತ್ತೆ, ಅದು ಒಬ್ಬಟ್ಟು ಮಾಡಲಿಕ್ಕೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ಮಿದುವಾಗಿಬಿಟ್ಟಿತ್ತು ನನಗೆ. ಅದನ್ನು ಹಾಕಿದ ಮೇಲೇ ಇಷ್ಟು ಗಟ್ಟಿಯಾಗಿದೆ. ತೋರಿಸ್ತೇನೆ ನಿಮಗೆ, ನೀಟಾಗಿ ತೋರಿಸ್ತೇನೆ, ರೆಸಿಪಿ ಹಾಕ್ತೇನೆ. ಆಲ್ರೆಡಿ ಎರಡು ಚಾನಲಲ್ಲಿ ಬೇಳೆ ಒಬ್ಬಟ್ಟು ಹಾಕಿದ್ದೇನೆ, ಅದು ಬೇರೆ, ಈಗ ಬೇರೆ ಹೇಳ್ತೇನೆ. ಇದು ಇಷ್ಟರಲ್ಲಿ ಈಗ ಸುಡ್ಲಿ ಫ್ರೆಂಡ್ಸ ನಿಧಾನಕ್ಕೆ. ನಾನೀಗ ನಿಮಗೆ ಇಲ್ಲೊಂದು ಏನೋ ತಂದಿದ್ದೆ, ತೋರಿಸ್ತೇನೆ ಬನ್ನಿ. ನನ್ನ ಮಗ ನೋಡಿ ಫೋನ್ ಹೆಂಗೆ ಇಟ್ಟೋಗ್ಯಾನ, ತಕ್ಕೋರಪ್ಪ. ಹಾಂ, ಲೈಟ್ ಹಾಕ್ತೀನಿ ಇಲ್ಲಿ, ಕಾಣಿಸ್ತಾ ಉಂಟಾ ಫ್ರೆಂಡ್ಸ? ಬೆಡ್ ಕವರು ನಾನು ತಂದೆ, ನಿಮಗೆ ತೋರಿಸಿಲ್ಲ, ತೋರಿಸ್ಲಿಕ್ಕೆ ಆಗಲಿಲ್ಲ. ಬೆಡ್ ಕವರು ಇರಲಿಲ್ಲ, ಒಂದೇ ಇತ್ತು, ಅದು ಒಂದೇ ಕಲರ್, ಯೆಲ್ಲೋ ಕಲರ್ ಮುಂಚೆ ಇತ್ತಲ್ಲ ಫ್ರೆಂಡ್ಸ, ಅದೇ ಕಲರು ಇನ್ನೊಂದಿತ್ತು. ಅದು ಒಂದು ತೊಗೊಂಡ್ರೆ ಎರಡು ಒಟ್ಟಿಗೆ ತೊಗೋಬೇಕಿತ್ತು, ನಾವು ಮನೆಗೆ ಬಂದು ಕಟ್ ಮಾಡಬೇಕಿತ್ತು. ಇದು ಡಬಲ್ದೇ ಕಾಟ್ದು, ಆದರೆ ಸಿಂಗಲ್ ತೊಗೊಂಡೆ ಒಂದೇ. ಹೇಗಿದೆ ಬೆಡ್ ಕವರು? ಚೆನ್ನಾಗಿ ಉಂಟಲ್ಲ? ಅದನ್ನ ತೊಳೆದು ಹಾಕಿದ್ದೇನೆ, ಈ ಕವರ್ ಹಾಕಿದ್ದೇವೆ ನೋಡಿ ಇವತ್ತು. ಇಲ್ಲಿ ಇವ್ರು ನೋಡಿ, ಅವ್ರ ಅಪ್ಪನ ವಾಚ್ ಕಟ್ಕೋತಾನೆ ಅಂತಾನೆ, ಕೆಂಪು ಮುಖದವ. ಇಲ್ಲಿ ಬೆಡ್ ಮ್ಯಾಗಿಂದು ಹಾಸಿಗೆಗಳೆಲ್ಲ ಬಿಸಾಕಿದ್ದಾನೆ ಇಲ್ಲಿ. ಅದು ಬೆಡ್ ಕವರ್ ಹಾಕಿಬಿಡಪ್ಪ ಅಂತಂದೆ, ಹಾಗಾಗಿ ಇಲ್ಲಿ ಬಿಸಾಕಿದ್ದಾನೆ. ತೆಗೆದು ಈಗ ಇಡಬೇಕು ಫ್ರೆಂಡ್ಸ್ ಅಲ್ಲೆಲ್ಲ ಚೆನ್ನಾಗಿ. ಹೇಗಿದೆ ಬೆಡ್ ಕವರ್ ಅಂಥೇಳಿ. ತುಂಬ ಕಮ್ಮಿ ಇದೆ ಇದು, ಕಾಸ್ಟ್ಲಿದಂತ ಯಾರೂ ತಿಳ್ಕೊಳಿಕ್ಕೆ ಹೋಗಬೇಡಿ. ತುಂಬ ಅಂದರೆ ತುಂಬ ಕಮ್ಮಿಗೆ ಸಿಕ್ಕಿರೋಂಥ ಬೆಡ್ ಕವರ್ ಇದು, ಸಾರಿ ಬೆಡ್ಶೀಟು.
ಡಬಲ್ ಇದೆ, ಡಬಲ್ ಅಲ್ಲ, ತುಂಬ ದೊಡ್ಡದಿದೆ ಇದು. ಫುಲ್ ಒಳಗಡೆ ಎಲ್ಲ ಹಾಕಿಬಿಟ್ಟಿದ್ದೇವೆ. ಹಾಗೆ ಚೆನ್ನಾಗಿ ಉಂಟಾ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಹಾಗಾಗಿ ಇಲ್ಲಿ ನೋಡಿ ಯಾವ ಥರ ಮಾಡಿದ್ದಾನೆ. ಮನೆಗೆ ಬಂದರೆ ಸಾಕು ಮಕ್ಕಳು ಈ ಥರ ಮಾಡಿಬಿಡ್ತಾರೆ ಫ್ರೆಂಡ್ಸ. ಈಗ ಇಲ್ಲಿ ಈರುಳ್ಳಿ ಸುಡ್ತಾ ಇದೆ ನೋಡಿ, ಈರುಳ್ಳಿ ಸುಡಲಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಅಷ್ಟರಲ್ಲೀಗ ನಾನು ಬಟ್ಟೆ ಕೂಡ ಆಗಿದೆ ಫ್ರೆಂಡ್ಸ್. ಈಗ ಬಟ್ಟೆ ಕೂಡ ತೊಳೆದ್ಬಿಟ್ಟಿದ್ದೇನೆ ಎಲ್ಲ. ಯಾಕಂದರೆ ಬೆಳಗ್ಗೆ ಮಳೆ ಯಾವಾಗ ಬರುತ್ತೋ ಹೇಳಲಿಕ್ಕೆ ಬರೋದಿಲ್ಲ. ಮತ್ತು ಅದಕ್ಕಾಗಿ ಬಟ್ಟೆ ನೋಡಿ ಬೆಡ್ ಕವರ್ ತೊಳೆದು ಹಾಕಿದ್ದೀನಿ, ಕೆಳಗೆ ಬಿದ್ದಿದೆ. ಬೆಡ್ ಕವರು ತೊಳೆದು ಹಾಕಿದ್ದೀನಿ, ಬಟ್ಟೆ ಕೂಡ ತೊಳೆದು ಹಾಕಿದ್ದೀವಿ. ಸ್ವಲ್ಪ ಧನುಷನ ಶಾಲೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಹಾಗೆ ಇಟ್ಟಿದ್ದೀನಿ, ಅದು ಫ್ರೀ ಇದ್ದಾಗ ತೊಳೆದ್ರೆ ಆಯ್ತು ಅಂಥೇಳಿ. ಫ್ರೆಂಡ್ಸ್, ನಿಮಗೆ ನಾನು ಮತ್ತೆ ಸಿಗ್ತೇನೆ.
ಏನು ಮಾಡ್ತಿದ್ದೆಮ್ಮ?
ಹಾಂ, ಕರ್ಚಿಕಾಯಿ ಮಾಡತ್ತೀನಿ ನೋಡಿ ಬಾರಪ್ಪ. ಫ್ರೆಂಡ್ಸ ನೋಡಿ, ಇಲ್ಲಿ ಕರ್ಚಿಕಾಯಿ ಆಯಿತು, ಕರ್ಚಿಕಾಯಿ ಮಾಡಿದ್ನಿ. ಇಲ್ಲಿ ಅನ್ನ ಕೂಡ ರೆಡಿ ಆಗಿದೆ ಆಲ್ರೆಡಿ. ಮತ್ತು ಇಲ್ಲಿ ಕಠಿಣ ಸಾರು, ಇಲ್ಲಿ ಕಠಿಣ ಸಾರು ಕೂಡ ಮಾಡೀನಿ. ಹಾಗೆ ಕರ್ಚಿಕಾಯಿನೂ ಆಯಿತು ನೋಡಿ ಮಾಡಿದೆ. ದೇವ್ರದ್ದು ನೈವೇದ್ಯ ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ. ಇಲ್ಲಿ ಸ್ವಲ್ಪ ಸಂಡಿಗೆ ಕರಿಬೇಕು ಅಂಥೇಳಿ ಸಂಡಿಗೆ ತೊಗೊಂಡಿದ್ದೇನೆ, ಕರೆದಿಲ್ಲ ಇನ್ನೂ. ನೋಡಿ, ಹೋಳಿಗೆ ಮಾಡಲಿಲ್ಲ ಫ್ರೆಂಡ್ಸ್, ಹೋಳಿಗೆ ಮಾಡ್ಬೇಕಂತ ಮಾಡಿದೆ. ಶ್ರೇಯ ಬೇಡ ಹೋಳಿಗೆ ಅಂತಂದ್ಲು, ಹೋಳಿಗೆ ಮಾಡಿಲ್ಲ. ನೋಡಿ ಸಂಡಿಗೆ ಹಬ್ಬದ ದಿನ ಕರೀಲೇಬೇಕು ಫ್ರೆಂಡ್ಸ್ ಸಂಡಿಗೆ. ನೋಡಿ ಕರ್ಚಿಕಾಯಿ ರೆಡಿಯಾಗಿದೆ, ಸೂಪರ್ ನೋಡಿ. ಮಾಡಿದ ತಕ್ಷಣ ಕರಿಬೇಕು ಕರ್ಚಿಕಾಯಿ. ಒಬ್ಬರು ಕೇಳಿದ್ದಾರೆ, ನೀವು ಕರ್ಚಿಕಾಯಿ ಯಾಕಂತೀರಿ, ಕರಿಗಡಬ ಅನ್ಬೇಕಲ್ಲ ಅಂಥೇಳಿ. ಉತ್ತರ ಕರ್ನಾಟಕ ಸೈಡು ಕರಿಗಡಬ ಅಂತಲೇ ಕರೀತಾರೆ. ನಾವು ಇಲ್ಲಿಗೆ ಬಂದ ಮೇಲೆ ಒಬ್ಬರಿಗೆ ಅರ್ಥ ಆಗಲ್ಲ ಅಲ್ಲ, ಅದಕ್ಕಾಗಿ ನಾನು ಏನು ಮಾಡಿದ್ದೇನೆ, ಕರ್ಚಿಕಾಯಿನ ಅಂತ ಹೇಳ್ಬಿಡ್ತೇನೆ ಫ್ರೆಂಡ್ಸ್. ಅದಕ್ಕಾಗಿ ಅದು ನಮಗೂ ಕೂಡ ರೂಢಿಯಾಗಿಬಿಟ್ಟಿದೆ ಕರ್ಚಿಕಾಯಿ ಅಂಥೇಳಿ. ನೋಡಿ ಇಲ್ಲಿ ಎಷ್ಟು ದೊಡ್ಡದಪ್ಪ ಇವು ಸಂಡಿಗೆ. ಇದರ ರೆಸಿಪಿ ಕೂಡ ನಾನು ಹಾಕಿದ್ದೀನಿ ಈಗ ಚಾನಲಲ್ಲಿ. ತುಂಬ ಚೆನ್ನಾಗಿ. ಸಂಡಿಗೆ ಹಲ್ಲಿದ್ದವ್ರು ಅಷ್ಟೇ ತಿನ್ಬೇಕಂತಿಲ್ಲ, ಈ ಥರ ಸೇವ್ ಮಣಿಯಿಂದ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರ್ತವೆ. ತುಂಬ ದೊಡ್ಡ ದೊಡ್ಡ ತುಂಬ ಚೆನ್ನಾಗಿರ್ತಾವೆ ಫ್ರೆಂಡ್ಸ್, ಸಖತ್ತಾಗಿ ಇವತ್ತವ್ರನ್ನು. ಮತ್ತು ಹಾಗೆ ಈರುಳ್ಳಿ ಸಂಡಿಗೆ ಕೂಡ. ಏನಮ್ಮ ಇದನ್ನ ಸ್ವಲ್ಪ ತೊಳಿ, ಅದು ಬಿತ್ತದ್ರಾಗ ಮತ್ತೆಲ್ಲದಕ್ಕೂ ಹಚ್ಚಿ ಬಿಡುತ್ತೆ. ಅದನ್ನಾಕೆ ನೀರು ಕಸ್ಕೊತೇನೆ? ಹಾಂ ಹಾಂ, ಅದನ್ಯಾಕೆ ತೆಗಿತಿ? ಇರ್ಲಿ ಬಿಡಲ್ಲ ಅಲ್ಲೇ. ಫ್ರೆಂಡ್ಸ್ ನೋಡಿ, ಇದು ಈರುಳ್ಳಿ ಸಂಡಿಗೆ. ಅಕ್ಕಿ ಸಂಡಿಗೆಯಲ್ಲಿ ಈರುಳ್ಳಿ ಎಲ್ಲ ಇದು ಖಾರ ಹಾಕಿ ಮಾಡಿದ್ನೆಲ್ಲ ಫ್ರೆಂಡ್ಸ್, ಅದು ಕೂಡ ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿದೆ ಈರುಳ್ಳಿ ಸಂಡಿಗೆ. ಇದು ಸಪ್ಪೆ, ಅದು ಖಾರ ಖಾರವಾಗಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಅನ್ನಕ್ಕೆ ಅದು ಸೈಡ್ ಡಿಶ್ ಆಗಿ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ.
ಟೇಸ್ಟಿಯಾಗಿ ಅಷ್ಟೇ ಇರುತ್ತೆ. ನೋಡಿ, ನಾನು ಈ ಥರದ್ದೀಗ ಇಲ್ಲಿ ಎಷ್ಟು ಥರದ್ದು ಸಂಡಿಗೆ ತೊಗೊಂಡಿದ್ದೀನಿ ಅಂದರೆ, ಇದು 2, 3, 4, 5, 5 ಥರದ ಸಂಡಿಗೆ ಕರಿತಾ ಇದ್ದೀನಿ. ಪಾಪಡಿ ಅದು ಉಂಟು, ಹಪ್ಪಳ ಅದು ಅದೇನು ಈಗ ಕರೀತಿಲ್ಲ ಫ್ರೆಂಡ್ಸ್. ಮತ್ತೊಂದಿನ ಯಾವಾಗಲಾದ್ರೂ ಕರೆದ್ರೆ ಆಯಿತು, ಸಾಕು ಇಷ್ಟು ಇವತ್ತಿಗೆ. ಸುಮ್ಮ ಧನುಷ್ ಬಂದಾನ ಅಂಥೇಳಿ ಕರಿತಾ ಇದ್ದೀನಿ. ಕೆಮ್ತಾ ಇದ್ದೀವಿ ನಾವು ಕೂಡ, ಬೇಡ ಅಂತ ಬಿಟ್ಟಿದ್ದೆ. ಮತ್ತು ಅವ್ನು ತಿಂದಿರೋದಿಲ್ಲಲ್ಲ ಫ್ರೆಂಡ್ಸ್. ಈಗ ಇದೆಲ್ಲ ಆದಮೇಲೆ ನಿಮಗೆ ತೋರಿಸ್ತೇನೆ ನಾನು ಕರೆದ ಮೇಲೆ ಮತ್ತೆ. ಈಗ ಎಲ್ಲ ಅಡುಗೆ ಆಯಿತು, ಎಲ್ಲ ಆಯಿತು ನೋಡಿ. ಯಜಮಾನ್ರು ಬಂದಿದ್ದಾರೆ, ಅವ್ರ ಮಕ್ಕಳ ಮೇಲೆ ಹೇಗೆ ಇದು ಮಾಡ್ತಾಯಿದ್ದಾರೆ ನೋಡಿ. ಈಗ ಎಲ್ಲ ಅಡುಗೆ ಆಯಿತು, ಊಟಕ್ಕೆ ರೆಡಿ ಆಗ್ತಾಯಿದ್ದಾರೆ. ಟೈಮ್ ಆಗಿದೆ ಫ್ರೆಂಡ್ಸ. ಪೂಜೆ ಅಂತೂ ಆಯಿತು. ಅಡುಗೆ ಆದಮೇಲೆ ಚಪಾತಿ ಒಂದಿದೆ, ಚಪಾತಿ ಪಲ್ಯ ಎರಡು ಮಾಡಿಲ್ಲ, ಇದನ್ನು ರಾತ್ರಿಗೆ ಮಾಡ್ತೇನೆ ಫ್ರೆಂಡ್ಸ್ ಚಪಾತಿ ಸ್ವಲ್ಪ. ಈಗ ಅನ್ನ ಸಾಂಬಾರು ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಇದೆ, ಅದನ್ನು ತಿಂತಾ ಇದ್ದಾರೆ. ಪೂಜೆ ಹೇಗೆ ಮಾಡಿದ್ದೇನೆ ಅಂಥೇಳಿ ತೋರಿಸ್ತೇನೆ. ಪೂಜೆ ನವದುರ್ಗೆದು ಪೂಜೆ ಮಾಡಿದ್ದೇನೆ ನಾನು. ಪ್ರತಿ ಇನ್ನು 10 ದಿನ ಮಾಡ್ತೇನೆ ಅಂತ ಹೇಳಿದ್ನೆಲ್ಲ, ಇವತ್ತಿನಿಂದ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ. ಸಿಂಪಲ್ಲಾಗಿ ನಾನು ಮಾಡ್ತೇನೆ, ನಾನು ಆಡಂಬರವಾಗಿ ಏನು ಮಾಡೋದಿಲ್ಲ. ಈ ಥರ ನಾನು ನಿಮಗೆ ತೋರಿಸ್ತೇನೆ ನೋಡಿ. ನಾನು ಈ ಥರ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ. ಕಾಣ್ತಿರ್ಬೋದು, ಅಲ್ಲೊಂದು ಪಿಂಕ್ ಬ್ಲೌಸ್ ಮೇಲೆ ತೆಂಗಿನಕಾಯಿ ಮೇಲೆ ಹಾಕಿದ್ದೀನಿ, ಹಾಗೆ ತಾಳಿ ಇಷ್ಟೇ ಹಾಕಿ ನಾನು ಈ ಸಿಂಪಲ್ಲಾಗಿ ಪೂಜೆ ಮಾಡ್ತೀನಿ. ಇದು 2 ದೀಪ, ಹೊಸ ದೀಪ ತಂದಿದ್ನೆಲ್ಲ ಅದನ್ನು ನಾನು ಇನ್ನು ನವರಾತ್ರಿ ಮುಗಿಯೋವರೆಗೂ ಹಾಗೆ ಇರುತ್ತೆ ಫ್ರೆಂಡ್ಸ್. 24 ಗಂಟೆ ದೀಪನೇ ಇರುತ್ತೆ. ಈ ಥರ ನಾನು ಸಿಂಪಲ್ಲಾಗಿ ಪೂಜೆ ಮಾಡ್ತೇನೆ. ಪ್ರತಿ ವರ್ಷ ಮಾಡ್ತೇನೆ ಫ್ರೆಂಡ್ಸ್, ಈ ವರ್ಷ ಅಂತಲ್ಲ, ಪ್ರತಿ ವರ್ಷ ಮಾಡ್ತಾಯಿದ್ದೀನಿ ನಾನು. ಈ ಕಡೆ ಸೈಡು ಡೈಲಿ ಪೂಜೆ. ಅಡುಗೆ ಕೂಡ ಆಯ್ತಲ್ಲ, ಕರ್ಚಿಕಾಯಿ ನೈವೇದ್ಯ ಹಿಡಿದು ಇಟ್ಟಿದ್ದೆ. ಈ ಥರ ನೋಡಿ, ಇದು ಡೈಲಿ ಪೂಜೆ, ಇದು ನವದುರ್ಗೆಯರ ಪೂಜೆ. ಸಿಂಪಲ್ಲಾಗಿ ಇಷ್ಟು. ಕೊಡದ ಕೆಳಗಡೆ ಅಕ್ಕಿ ಅದೇನು ಹಾಕಲ್ಲ. ಅಲ್ಲಿ ಒಂದು ಕುಂಡ್ಲ ಬಿಡಿಸಿರ್ತೇನೆ ನಾನು, ರಂಗೋಲಿಯಿಂದ ಕುಂಡ್ಲ ತೆಗೆದು ಅದ್ರ ಮೇಲೆ ಕಳಶ ಪ್ರತಿಷ್ಠಾಪನೆ ಮಾಡಿರ್ತೀನಿ ಫ್ರೆಂಡ್ಸ. ಸ್ಟೀಲಿಂದೆಲ್ಲ ಮಾಡಬಾರ್ದು, ಹಿತ್ತಾಳೆದು ಮಾಡಬೇಕು. ಹಿತ್ತಾಳೆದು ಮಾಡಿದ್ದೇನೆ. ಈ ಥರ ಮಾಡಿದ್ದೀನಿ. ಪೂಜೆ ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ರೀ. ಇಲ್ಲಿ ನೋಡಿ ಊಟಕ್ಕೆ ಕೂತಿದ್ದಾರೆ ಫ್ರೆಂಡ್ಸ್. ಈಗ ಹಪ್ಪಳ ಬುಟ್ಟಿ ಮುಂದೆ ಇಟ್ಕೊಂಡಿರಿ. ಹಪ್ಪಳ ಈ ಕಡೆ ಸರಿಸಿ ಹಪ್ಪಳ ನೋಡುವ. ನೋಡಿ ಹಪ್ಪಳ ಫ್ರೆಂಡ್ಸ್, ಇಲ್ಲಿ ಹಪ್ಪಳ ನೋಡಿ ಎಷ್ಟು ದೊಡ್ಡ ದೊಡ್ಡದು ಬಂದವು. ಮತ್ತು ಹಾಗೆ ಆಲೂಗಡ್ಡೆ ಚಿಪ್ಸ್ ಕೂಡ ಅದಾವೆ ಇಲ್ಲಿ. ಇದು ಈರುಳ್ಳಿ ಸಂಡಿಗೆ, ಕೆಂಪು ಬಂದಿದೆಯಲ್ಲ ಈರುಳ್ಳಿ ಸಂಡಿಗೆ, ಈ ಥರನೂ ಮಾಡಿದ್ದೇವೆ.
ಇಲ್ಲಿ ನೋಡಿ, ಈ ಥರನೂ ಮಾಡಿದ್ದೀನಿ ಈರುಳ್ಳಿ ಸಂಡಿಗೆ ಚಕ್ಕುಲಿ ಥರನೂ ಫ್ರೆಂಡ್ಸ. ಈರುಳ್ಳಿ ಸಂಡಿಗೆ, ಕರ್ಜಿಕಾಯಿ, ಅನ್ನ, ಸಾಂಬಾರು. ಎಷ್ಟು ಊಟ ಮಾಡ್ತಾಯಿದ್ದಾರೆ ನೋಡಿ. ಸಾಂಬಾರು ಏನಾಗಿದೆ ರೀ? ತಿಂದಿಲ್ಲ ನೀನು? ಶ್ರೇಯ, ನೀನು? ಟೇಸ್ಟಾಗಿದೆಯಾ? ಶ್ರೇಯಾ ಒಬ್ಬಳೆ ತಿಂದಾಳೆ, ಈಗಿನ್ನ ತಿಂದಿಲ್ಲ. ಇಷ್ಟಿದೆ ನೋಡಿ ಫ್ರೆಂಡ್ಸ್ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ. ರಾತ್ರಿ ಊಟಕ್ಕೆ ಚಪಾತಿ ಪಲ್ಯ ಮಾಡಿಬಿಡ್ತೇನೆ. ಈಗ ಎಷ್ಟು ಮಾಡಿದ್ದೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ಈಗ ಮಧ್ಯಾಹ್ನ ಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಧನುಷ್ ಮತ್ತು ಯಜಮಾನ್ರು ನಾನು ಸ್ವಲ್ಪ ತರಕಾರಿ ತರಬೇಕಂತೇಳಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ರೆಡಿಯಾಗಿ ಯಜಮಾನ್ರು ಒಳಗಡೆ ಏನೋ ಮಾಡ್ತಾಯಿದ್ರು. ಧನುಷ ನಾನು ಅಲ್ಲಿ ಅದು ಮೆಟ್ಲು ಉಂಟಲ್ಲ, ಅಲ್ಲಿ ಮನೆ ಹತ್ರ ಅಲ್ಲಿ ಕೂತೀವಿ. ಇಲ್ಲಿ ಇದು ರಸ್ತೆ ಕಾಣ್ತಾ ಉಂಟಲ್ಲ, ಇಲ್ಲಿ ಮುಂದೆ ಮೇಲೇ ಹಾವು ಬಿದ್ದು ಬಿಟ್ಟಿದೆ, ನೋಡೇ ಇಲ್ಲ. ಧನುಷ್ ಮುಂದೆ ಹೋಗ್ಬೇಕಂತ ಬಂದ, ಅಮ್ಮ ಹಾವಿದೆ ಅಂತೇಳಿ ವಾಪಸ್ ಬಂದು ನಿಂತಿದ್ದಾನೆ ನೋಡಿ ಇಲ್ಲಿ ಸ್ಕೂಟ್ರ್ ಹತ್ರ. ಅದಕ್ಕೆ ನಾನು ಮುಂದೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ. ಅದು ಹಾವು ಹುಲ್ಲಲ್ಲಿ ಹೋಗಿಬಿಡ್ತು. ಈಗ ನೋಡ್ಕೊಂಡು ಹೋಗ್ಬೇಕು. ಆದರೂ ಬ್ಲ್ಯಾಕ್ ಇದೆ, ಗೊತ್ತಾಗಲ್ಲ. ಅಷ್ಟೊಂದೇನು ತೋರ ಇಲ್ಲ, ಇದೇ ಒಂದು ಮಾರು. ಎಲ್ಲಿದೆ ಅಂಥೇಳಿ ಏನು ಮಾಡೋದು ಹೇಳಿ. ಈ ಥರ ಹುಲ್ಲಿದೆ, ತೆಗಿಬೇಕಿನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತೋರ ಇದೆ. ಅಲ್ಲಿ ಎಲ್ಲ ಕ್ಲೀನ್ ಮಾಡಿದ್ದಾರೆ JCBಯಿಂದ ಸ್ವಲ್ಪ, ಅದಕ್ಕೆ ಅದು ಹೊರಗೆ ಬಂದಿದೆ ಅಂತ ಅನಿಸುತ್ತೆ. ಈಗ ಸಂತೆಗೆ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬರ್ತೇನೆ ಪೇಟೆಗೆ ಹೋಗಿ. ನಿಮಗೆ ಬಂದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಬಂದಿದೆ ಅದು ಈಗ. ಧನುಷ್, ಇಲ್ಲಿ ಬಂದಿದೆ ಕಣ, ಇಲ್ಲಿದೆ, ಇಲ್ಲಿದೆ ಹಾವು. ನೋಡಿ, ಆಯ್ತು ಆಯ್ತು ಆಯ್ತು. ನೋಡಿ, ಇಲ್ಲಿದೆ, ಹೋಗ್ತಾ ಇದೆ ನೋಡಿ. ಐ, ವಾಪಸ್ ಬರ್ತದೆ, ಹೋಗ್ತದೆ, ಬರ್ತದೆ, ಹೋಗ್ತದೆ. ಇಲ್ಲ, ವಾಪಸ್ ಬರ್ತಾ ಇದೆ ಅದು. ನಾ ಎಲ್ಲಾರು ತಗೋತಿರ್ತೀನಲ್ಲ.
ಐಟಮ್ ತಗೊಂಡು.
ತಿರ್ಗೇಶ್ ಮಾಡ್ಕೋಬೇಕು.
ನೋಡಿ, ಬರುವಾಗ ಕಬ್ಬಿನ ಜ್ಯೂಸ್ ತೊಗೊಂಡು ಪಾರ್ಸಲ್ ಅನ್ನಂಟ್ಲೆ ಹಿಂಗೆ ಹಾಳೆ ಕಟ್ಟಿ ಕೊಟ್ಟಾರು. ಧನುಷನಿಗೆ ತರಕಾರಿ ಥರ ಕರ್ಕೊಂಡು ಹೋಗಿದ್ರು, ಅಲ್ಲಿ ಕುಡಿಲಿಲ್ಲ, ಹಾಗೆ ತೊಗೊಂಡು ಮನೆಗೆ ಬಂದೆ. ನೋಡಿ ನೋಡಿ, ಕಬ್ಬಿನ ಹಾಲು ಫ್ರೆಂಡ್ಸ್, ಕಬ್ಬಿನ ಹಾಲು ಕುಡಿತೇವೆ. ಸ್ವಲ್ಪ ಕುಡಿತೇನೆ, ಜಾಸ್ತಿ ಕುಡಿಯಲ್ಲ, ಕೆಮ್ಮಿದಕ್ಕೆ ಜಾಸ್ತಿ. ಈಗ ತರಕಾರಿ ಎಲ್ಲ ತೆಗಿಬೇಕು, ತೋರಿಸ್ತೇನೆ ನೋಡಿರಿ. ಕಬ್ಬಿನ ಜ್ಯೂಸ್ ಕುಡಿಯತ್ತಾನೆ ಇವ, ಐಸ್ ಹಾಕೊಂಡಾನ ಅಲ್ಲ ನೋಡುನು. ನೋಡಿ, ಐಸ್ ತೇಲ್ತಾ ಇದೆ ಫ್ರೆಂಡ್ಸ್ ಮೇಲ್ಗಡೆ. ಐಸ್ ಹಂಗೆ ಹಾಕೊಂಡಾನ. ನಾ ಐಸ್ ಇಲ್ಲ ತಂದಿದ್ದೆ ಬೇಡ ಅಂಥೇಳಿ, ನೀವು ಮನೆಗೆ ಬಂದು ಐಸ್ ಹಾಕೊಂಡಾನ. ಕುಡಿ. ಏನು ನೀರು ಹಾಕೊಂಡು ಏನು ಮತ್ತೆ ಅದಕ್ಕೆ? ಅದನ್ನ ಅಂದೆ, ಐಸ್ ಅಷ್ಟು ಹಾಕೊಂಡಿಲ್ಲ. ಕುಡಿ. ನೋಡಿ ಫ್ರೆಂಡ್ಸ್, ಇಷ್ಟು ತರಕಾರಿ ತೊಗೊಂಡು ಬಂದಿದ್ದೇನೆ. ಈ ತರಕಾರಿ ರೇಟ್ ಕೇಳಿದರೆ ತಲೆ ತಿರುಗಿ ಬರ್ತಾಯಿದೆ ನನಗೆ. ಯಾಕರೆ ತರಕಾರಿ ತರಲಿಕ್ಕೆ ಹೋದೆ ಅನ್ನಿಸ್ಬಿಡ್ತು ಫ್ರೆಂಡ್ಸ್. ನಾವು ಸಂತೆಯಲ್ಲಿ ತರೋದ್ರಿಂದನೇ ಇಷ್ಟು ಕಮ್ಮಿ ರೇಟ್ ಇದೆ, ಆದರೆ ಅಂಗಡಿಗೆ ಹೋಗಿ ತಂದರೆ ಇದ್ರ ರೇಟ್ ಕೇಳಿದರೆ ತಲೆ ಸುತ್ತು ಬರುತ್ತೆ, ಅಷ್ಟು ರೇಟ್ ಇದೆ ಫ್ರೆಂಡ್ಸ್. ಇಷ್ಟೇ ಇಷ್ಟು ತರಕಾರಿ ನೋಡಿ ಇಲ್ಲಿ, ಇದ್ರ ಮುಂದೆ ಬೇರೆ ಜಾಸ್ತಿ ಇಲ್ಲ, ನಾನು ತೆಗೆದು ಸಹ ಇಟ್ಟಿಲ್ಲ. ಇಷ್ಟು ತರಕಾರಿಗೆ ಇದಕ್ಕೆ ಎಷ್ಟು ಕೊಟ್ಟಿವಿ ಗೊತ್ತಾ ಫ್ರೆಂಡ್ಸ್? 1100 ರೂಪಾಯಿ ನೋಡಿ. ಇಷ್ಟಕ್ಕೆ 1100 ರೂಪಾಯಿ ಸಂತೆ ಇದೆ ಇದಿಷ್ಟು. ಯಪ್ಪ, ನೋಡಿ ಮೆಂತ್ಯ ಸೊಪ್ಪು ಎಷ್ಟಿದೆ, 20 ರೂಪಾಯಿ ಇದಕ್ಕೆ. ನೋಡಿ, 2 ಕಟ್ಟು ಮೆಂತ್ಯ ಸೊಪ್ಪಿಗೆ 3 ಕಟ್ಟು ತೊಗೊಂಡಿವಿ. 50 ರೂಪಾಯಿಗೆ 3 ಕೊಟ್ಟಿದ್ದಾರೆ ಮೆಂತ್ಯ ಸೊಪ್ಪು. ಅದು ನೋಡಿ ಈಗ ಇಷ್ಟು ಬೇಗ ಹೇಗೆ ಹಾಳಿದೆ. ಈ ಥರ ನಮಗೆ ಸಂತೆ 20 ರೂಪಾಯಿಗೆ 3 ಕಟ್ಟು, ಇದು 20 ರೂಪಾಯಿಗೆ ಒಂದು, 3 ಕಟ್ಟಿಗೆ 50 ರೂಪಾಯಿ ಕೊಡ್ತಾರೆ ಮೆಂತ್ಯ ಸೊಪ್ಪು. ನೋಡಿ ಎಷ್ಟು ಇದರಲ್ಲಿ ಒಂದು 10ರಿಂದ 15 ಕಡ್ಡಿ ಇದೆ ಮೆಂತ್ಯ ಸೊಪ್ಪು. ಇಷ್ಟು ಇದು, ಇದಕ್ಕಿಷ್ಟು. ಮತ್ತು ನೋಡಿ ಇಲ್ಲಿ ಇದು ಹಾಗೆ 20 ರೂಪಾಯಿಗೆ ಒಂದು ಕಟ್ಟು ಸಬ್ಸಿಗೆ, 2 ಕಟ್ಟು ತೊಗೊಂಡಿದ್ದೇನೆ 40 ರೂಪಾಯಿ ಕೊಟ್ಟು. ರೇಟ್ ಕೇಳಿದರೆ ಅಯ್ಯಪ್ಪ ಅನಿಸ್ತದೆ. ಪುದೀನ ನೋಡಿ 20 ರೂಪಾಯಿ ಅಂತೆ ಪುದೀನ. ನಮ್ಮ ಮನೆ ಹತ್ರ ಇತ್ತಲ್ಲ, ಖಾಲಿ ಆಗಿತ್ತು, ಪುದೀನ ಬೇಕಾಗಿತ್ತು ಅಂಥೇಳಿ ತೊಗೊಂಡೆ ಫ್ರೆಂಡ್ಸ್. ಇಲ್ಲಾಂದರೆ ನಾನು ಬಕೆಟಲ್ಲಿ ಹಾಕಿದ್ನಲ್ಲ, ಅದು ಚೆನ್ನಾಗಿ ಬಂದಿದೆ. ಮೊನ್ನೆ ಖಾಲಿ ಮಾಡಿದ್ದೇವೆ ನಾವು, ಕೆಮ್ಮಿಗೆ ಕೆಮ್ಮಿತ್ತಲ್ಲ, ಕೆಮ್ಮಿಗೆ ಮದ್ದಿಗೋಸ್ಕರ ಎಲ್ಲ ತೆಗೆದು ಖಾಲಿ ಮಾಡಿದ್ದೇವೆ. ನೋಡಿ ಹರವೆ ಸೊಪ್ಪು 20 ರೂಪಾಯಿಗೊಂದು, 50 ರೂಪಾಯಿಗೆ 3. ಇದು ಕೂಡ ಫ್ರೆಂಡ್ಸ್ 20 ರೂಪಾಯಿಗೊಂದು, 50 ರೂಪಾಯಿಗೆ 3. ಇದು ನೋಡಿ ಕೊತ್ತಂಬರಿ ಸೊಪ್ಪು 20 ರೂಪಾಯಿಗೆ ಒಂದಂತೆ. ಇದು ಕೂಡ ಇಷ್ಟೇ ಇರೋದು. ಇದೇ 200 ರೂಪಾಯಿ ಮೇಲೆ ಆಗಿದೆ ನಮ್ಮದು ಸೊಪ್ಪು ಮಾತ್ರ. ಅದೇ ಜಾಸ್ತಿ ನೋಡಿ, 2 ಕಟ್ಟಿಗೆ 40 ರೂಪಾಯಿ ಇಷ್ಟಕ್ಕೆ. 200-300 ರೂಪಾಯಿದು ಸೊಪ್ಪೇ ಆಗಿದೆ. ಮತ್ತು ಈರುಳ್ಳಿ ರೇಟ್ ಅಂತೂ ಕೇಳೋದೇ ಬೇಡ ಫ್ರೆಂಡ್ಸ್, ಕೇಳಿದರೆ ಅಂತೂ ಅಬ್ಬಾ. ಈರುಳ್ಳಿ ಟೊಮೆಟೊ ನೋಡಿ 80 ರೂಪಾಯಿ ಕೆಜಿ ಟೊಮೆಟೊ.
ಅಯ್ಯಯ್ಯಪ್ಪ ಅಂತಂದೆ ಫ್ರೆಂಡ್ಸ್, ಈರುಳ್ಳಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ. 70, 80 ಈರುಳ್ಳಿ ರೇಟ್ ಕೂಡ. ಹಸಿದಿದೆ, ಇದೇನು ಒಣ ಗಡ್ಡೆ ಅಲ್ಲ, ಯಾವುದಲ್ಲ ಫ್ರೆಂಡ್ಸ, ಹಸಿದು. ಇದು 80 ರೂಪಾಯಿ ಕೆಜಿ. ಈರುಳ್ಳಿ ಒಂದು 2 ಕೆಜಿ ತೊಗೊಂಡಿದ್ದೇನೆ, ಟೊಮೆಟೊ 1 ಕೆಜಿ. ಮತ್ತು ಹಾಗೆ ಸ್ವಲ್ಪ ಇಲ್ಲಿ ಕಾಣಿಸುತ್ತೆ ಎಲ್ಲ, ಸ್ವಲ್ಪ ಇದು ಇದ್ರ ಬಾಳೆಹಣ್ಣು, ಪುಟ್ಟ ಬಾಳೆ ಸ್ವಲ್ಪ ಅಂದರೆ ಇದ್ರದ್ದು. ಮತ್ತು ಒಂದು ಸ್ವಲ್ಪ ಬಜ್ಜಿ ಮಾಡೋದು ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು, 1 ಕೆಜಿ ಆ್ಯಪಲ್ ತೊಗೊಂಡಿದ್ದಾರೆ, 1 ಕೆ ಜಿಯಷ್ಟು ಪೇರಳೆ ಹಣ್ಣು. ನೋಡಿ ಕ್ಯಾಬೇಜ್, ಇದಕ್ಕೆಷ್ಟು 30 ರೂಪಾಯಿ ಕ್ಯಾಬೇಜ್ಗೆ, ಒಂದು ಕ್ಯಾಬೇಜ್ಗೆ 30 ರೂಪಾಯಿ ಫ್ರೆಂಡ್ಸ್. 1 ಕೆ ಜಿಯಷ್ಟು ಕಿತ್ತಳೆ ಹಣ್ಣು, ಗ್ರೀನ್ ಕಲರ್ದು ಕಿತ್ತಳೆ ಹಣ್ಣು ತೊಗೊಂಡಿವಿ. ಮತ್ತು ಒಂದು 30 ರೂಪಾಯಿದ ಖಾರದ ಮಂಡಕ್ಕಿ ತಂದಿದ್ದೀನಿ. ಅಂದರೆ ಇದರದ್ದು ಸಾಯಂಕಾಲ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಹಾಕಿದ್ದೀನಿ ನೋಡಿ ನಾನು ಇದರದ್ದು. ಖಾರದ್ದು ಹಾಕಿದ್ದೀನಿ, ಚಪ್ಪೆದು ಹಾಕಿದ್ದೀನಿ, ಎರಡೂ ಕೂಡ ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಈ ಥರ ಇದರಲ್ಲಿ ಎಲ್ಲ ತರಕಾರಿ ಹಾಕಿ ಮಕ್ಳಿಗೆ ಕೊಡಬೇಕು. ಅದಕ್ಕಾಗಿ ಒಂದು 30 ರೂಪಾಯಿ ತಂದಿದ್ದೀನಿ. ಮತ್ತು ಮೆಕ್ಕಿತೆನೆ 50 ರೂಪಾಯಿಗೆ ನಾಲ್ಕಂತೆ. ಸ್ವಲ್ಪ ಇದಾಗಿದೆ, ಡ್ರೈ ಆಗಿದೆ, ಹಸಿ, ಫುಲ್ ಹಸಿ ಅಂತಿಲ್ಲ, ಸ್ವಲ್ಪ ಮೀಡಿಯಮ್ ಇದೆ. ಹಾಗೆ ಒಂದು 20 ರೂಪಾಯಿದು ಬೆಂಡೆಕಾಯಿ ಕೂಡ ತೊಗೊಂಡಿದ್ದೀನಿ. ಮತ್ತು ಇದು ಬಜ್ಜಿ ಮೆಣಸು, ಇದು ಸ್ವಲ್ಪ ಕಾಯಿ ಮೆಣಸು, ಕ್ಯಾರೆಟು, ಒಂದು 20 ರೂಪಾಯಿದು ಹೀರೆಕಾಯಿ, 1 ಕೆ ಜಿಯಷ್ಟು ಹಾಗಲಕಾಯಿ ತೊಗೊಂಡಿದ್ದೀನಿ. 1 ಕೆಜಿ ಮೇಲೆ ಇದೆ ಹಾಗಲಕಾಯಿ. ಮತ್ತು 1 ಕೆಜಿ, 1.5 ಕೆ ಜಿಯಷ್ಟು ಗುಳ್ಳ ತೊಗೊಂಡಿದ್ದೇನೆ. ಹಾಗೆ ಬೀಟ್ರೂಟ್ 20 ರೂಪಾಯಿಗೆ ಎರಡು ಬೀಟ್ರೂಟ್ ಕೊಟ್ಟಿದ್ದಾರೆ. ಬೀಟ್ರೂಟ್ ಮಾತ್ರ ಚೀಪ್ ಇತ್ತು. ಮತ್ತು ಒಂದು 20 ರೂಪಾಯಿದು ಹಸಿ ಶುಂಠಿ. ಇಷ್ಟನ್ನೇ ನಾನು ಇಲ್ಲಿ ಇರೋದು ಎಷ್ಟಿದೆ ಇಷ್ಟೇ ತಂದಿದ್ದೀನಿ ಫ್ರೆಂಡ್ಸ್. 1100 ರೂಪಾಯಿ ಸಂತೆ ನೋಡಿ ಎಷ್ಟೊಂದು ಬಂದಿದೆ, ನೋಡ್ಲಿಕ್ಕೆ ಆಗ್ತಾಯಿಲ್ಲ, ಎಲ್ಲ ರೂಮ್ ತುಂಬಿಟ್ಟಿದೆ. ಅಯ್ಯಪ್ಪ, ತರಕಾರಿ ರೇಟ್ ಕೇಳಿ ಒಂಥರ ನನಗೆ ಶಾಕ್ ಆಯಿತು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ರೇಟ್ ಆಗಿದೆ ತರಕಾರಿ ರೇಟು, ಮಾತಾಡೋ ಹಾಗಿಲ್ಲ. ಅಂಗಡಿಗೆ ಹೋದರೆ ಇನ್ನೂ ಕಾಸ್ಟ್ಲಿನೇ ಸಿಗುತ್ತೆ. ಇದು ಸಂತೆಯಲ್ಲಿರೋದ್ರಿಂದನೇ ಇಷ್ಟು ಆಗಿದೆ. ಈಗ ಅಂಗಡಿಗೆ ಹೋದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ ಫ್ರೆಂಡ್ಸ್, ಏನು ಮಾಡೋದು? ಹಾಗಾಗಿ ಇರಲಿ, ಮತ್ತು ತರಕಾರಿ ಬೇಕಲ್ಲ ಫ್ರೆಂಡ್ಸ್, ನಾನು ಇಷ್ಟೇ ತೊಗೊಂಡಿದ್ದೇನೆ. ಇರಲಿ, ಈಗ ಇದೆಲ್ಲ ನಾನೀಗ ಕ್ಲೀನ್ ಮಾಡ್ತೇನೆ. ಕ್ಲೀನ್ ಮಾಡಿ ಇಟ್ಕೋಬೇಕು ಇದನ್ನೆಲ್ಲ. ಈಗ ಬಡ ಬಡ ಬೇಗ ಬೇಗ ಕ್ಲೀನ್ ಮಾಡ್ತೇನೆ. ಸೊಪ್ಪು ಅದೆಲ್ಲ ನೈಟ್ ಕೂತು ಕ್ಲೀನ್ ಮಾಡ್ತೇನೆ. ಟೈಮ್ ಆಗಿದೆ ಈಗ ಆಲ್ರೆಡಿ. ಇದೆಲ್ಲ ಯಾವ್ಯಾವುದು ಕ್ಲೀನ್ ಮಾಡಿ ತೊಳೆದು ಫ್ರಿಜ್ಜಲ್ಲಿ ಯಾವ್ಯಾವ್ದು ಇಡಬೇಕು ಇಡ್ತೇನೆ. ಇಟ್ಟ ನಂತರ ನಿಮಗೆ ನಾನು ಮತ್ತೆ ಸಿಗ್ತೇನೆ. ಶ್ರೇಯಾ ಕೂಡ ಬರೋ ಟೈಮ್ ಆಗಿದೆ ಈಗ. ನೋಡಿ ಇಷ್ಟೊಂದಿದೆ ಈಗ. ಮತ್ತು ನಿಮಗೆ ಸಿಗ್ತೇನೆ. ನೋಡಿ ಈಗ ಊಟ ಆಯಿತು ಫ್ರೆಂಡ್ಸ. ಮಧ್ಯಾಹ್ನ ಸ್ವಲ್ಪ ಚಪಾತಿ ಹಿಟ್ಟಿಟ್ಟಿದ್ನೆಲ್ಲ, ಅದನ್ನು ಚಪಾತಿ ಮಾಡಿದ್ನಿ. ಚಪಾತಿ ಇದು ಮಾಡಿದ್ವಿ, ಊಟ ಮಾಡಿದ್ವಿ. ಈಗ ಊಟ ಆಯಿತು. ಕರ್ಚಿಕಾಯಿ, ಅನ್ನ, ಸಾಂಬಾರು ಎಲ್ಲ ಇತ್ತಲ್ಲ ಫ್ರೆಂಡ್ಸ, ಊಟ ಮಾಡಿದ್ವಿ ನೋಡಿ. ಊಟ ಮಾಡಿ ಕೂತಿದ್ದೀವಿ ಶ್ರೇಯಾ ನಾನು. ಇವ್ರು ನೋಡಿ ನಮ್ಮ ಬಾಸ್ ಇಲ್ಲಿ ಊಟ ಮಾಡಿ ಮಲ್ಕೊಂಡ್ರು. ಈಗ ಯಜಮಾನ್ರು ವಾಕ್ ಮಾಡ್ತಾಯಿದ್ದಾರೆ, ಹೊರಗಡೆ ಹೋದರು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.